ಶ್ರೀ ಮಲೆನಾಡು ವೀರಶೈವ ಸಮಾಜದ ಅಂಗಸಂಸ್ಥೆಯಾದ ಶ್ರೀ ಅಕ್ಕಮಹಾದೇವಿ ಮಹಿಳಾ ವೇದಿಕೆ 1995ರಲ್ಲಿ ಪ್ರಾರಂಭವಾಗಿ 30 ವರ್ಷಗಳನ್ನು ಪೂರೈಸ್ತಾ ಇದೆ. ಇದರ ನೆನಪಿಗಾಗಿ ಹಾಸನದ ಜೀವ ಸಂಜೀವಿನಿ ರಕ್ತನಿಧಿ ಕೇಂದ್ರದ ಸಹಯೋಗದೊಂದಿಗೆ ಸಕಲೇಶಪುರದ ಗುರುವೇಗೌಡ ಕಲ್ಯಾಣ ಮಂಟಪದ ಆವರಣದಲ್ಲಿ ದಿನಾಂಕ ಫೆಬ್ರವರಿ 20ರಂದು ಬೆಳಗ್ಗೆ 10 ಗಂಟೆಗೆ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಸೋಮವಾರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಶ್ರೀ ಅಕ್ಕಮಹಾದೇವಿ ಮಹಿಳಾ ಸಂಘದ ಅಧ್ಯಕ್ಷೆ ಕೋಮಲಾ ದಿನೇಶ್ ಹೇಳಿದರು. ನಂತರ ಮಾತನಾಡಿದ ಇವರು, ಮಲೆನಾಡು ವೀರಶೈವ ಸಮಾಜ ನಡೆಸಿಕೊಂಡು ಬರುವ ಎಲ್ಲ ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುತ್ತಾ ಸುಮಾರು 600ಕ್ಕೂ ಹೆಚ್ಚು ಸದಸ್ಯರನ್ನ ಒಳಗೊಂಡ ಒಂದು ಮಹಿಳಾ ಸಂಘಟನಾ ಶಕ್ತಿಯಾಗಿ ಬೆಳೆದು ನಿಂತಿದೆ ಎಂದರು.
ಮಾಧ್ಯಮ ವರ್ಗದವರಿಗೂ ಹಾಗೂ ದೃಶ್ಯ ಮಾಧ್ಯಮ ವರ್ಗದವರಿಗೂ ಬೆಳಗಿನ ಶುಭ ಮುಂಜಾನೆಗಳು. ನಾವು ಇಂದು ಶ್ರೀ ಮಲೆನಾಡು ವೀರಶೈವ ಸಮಾಜದ ಅಂಗಸಂಸ್ಥೆಯಾದ ಶ್ರೀ ಅಕ್ಕಮಹಾದೇವಿ ಮಹಿಳಾ ವೇದಿಕೆಯಿಂದ ಒಂದು ವಿಶೇಷವಾದ ಸೂಚನೆನ ನಿಮ್ಮ ಮಾಧ್ಯಮದ ಮುಖಾಂತರ ಹಂಚ್ಕೋಬೇಕು ಅಂತ ಒಂದು ಬಂದಿದ್ದೀವಿ. ಏನಂದರೆ, ನಮ್ಮ ವೇದಿಕೆ ಸ್ಥಾಪನೆ ಆಗಿ 30 ವರ್ಷಗಳು ತುಂಬ್ತಾ ಇದೆ. ಆ ಉದ್ದೇಶದಿಂದ ಒಂದು ಸಾಮಾಜಿಕ ಕಳಕಳಿಯಿಂದ ನಾವೊಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿರುತ್ತೇವೆ. ಶ್ರೀ ಬ್ಯಾಕರವಳ್ಳಿ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಅದನ್ನು 20ನೇ ತಾರೀಕು ಗುರುವಾರ, ಇದೇ ಬರುವ ಗುರುವಾರದಂದು ಆಯೋಜಿಸಿರುತ್ತೇವೆ. ಹಾಗಾಗಿ ಸಮಾಜ ಬಾಂಧವರಲ್ಲಿ ಮತ್ತು ಈ ನಮ್ಮ ಸಕಲೇಶಪುರದಲ್ಲಿರುವ ಎಲ್ಲ ಸಂಘ ಸಂಸ್ಥೆಗಳು, ಅಧ್ಯಕ್ಷರುಗಳು, ಕಾರ್ಯದರ್ಶಿ ಹಾಗೂ ಖಜಾಂಜಿಯವರು, ಪದಾಧಿಕಾರಿಗಳೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಒಂದು ಈ ರಕ್ತದಾನ ಶಿಬಿರಕ್ಕೆ ತಾವೆಲ್ಲರೂ ತುಂಬ ಸಹಕಾರ ಕೊಟ್ಟು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇವೆ. ಮತ್ತು ಏನಂದರೆ, ಇವತ್ತು ರಕ್ತದಾನ ಮಹಾದಾನ ಅಂತ ಹೇಳ್ತಾರೆ. ಪ್ರತಿ ಒಂದು ನಿಮಿಷಕ್ಕೂ ಒಂದೊಂದು ಅಪಘಾತಗಳು ನಡೀತಾ ಇದೆ. ಆಗ ರಕ್ತ ಇಲ್ದಲೆ ಎಷ್ಟೋ ಜೀವಗಳು ಅಸುನೀಗ್ತಾ ಇದ್ದಾರೆ. ಹಾಗಾಗಿ ರಕ್ತ ತುಂಬ ಇಂಪಾರ್ಟೆಂಟ್ ಆಗಿದೆ. ಒಂದು ಶಸ್ತ್ರಚಿಕಿತ್ಸೆ ನಡಿಬೇಕು ಅಂತಂದ್ರೂ ಕೂಡ ಒಂದು ರಕ್ತನ ಕಲೆಕ್ಟ್ ಮಾಡಿಟ್ಕೊಂಡು ಒಂದು ಶಸ್ತ್ರಚಿಕಿತ್ಸೆನ ಮಾಡ್ತಾ ಇದ್ದಾರೆ. ಅದರಲ್ಲೂ ಹಲವಾರು ಗುಂಪುಗಳಿದೆ ರಕ್ತದಲ್ಲಿ. ನಮ್ಮವರಿಗೆ ಬೇಕಾದಾಗ ನಾವು ನಮ್ಮ ರಕ್ತನೇ ಸಿಗ್ತಾ ಇಲ್ಲ. ಇಂಥ ಶಿಬಿರಗಳ ಮೂಲಕ ನಾವು ಹಲವಾರು ಜನ ಬಂದು ಆ ರಕ್ತದಾನ ಮಾಡಿದಾಗ ಹಲವಾರು ಗುಂಪುಗಳು ಕಲೆಕ್ಟ್ ಆಗಿ ಅದನ್ನು ಸಂಗ್ರಹಿಸಿಡೋ ಅಂತ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಅವತ್ತು ನಮಗೆ ಹೋಗಿ ಕೊಡೋಕ್ಕಾಗುತ್ತೋ ಇಲ್ವೋ ಗೊತ್ತಿರಲ್ಲ. ಇಂಥ ಶಿಬಿರಗಳಲ್ಲಿ ಎಲ್ಲರೂ ಬಂದು ಅವರ ರಕ್ತದಾನನ ಮಾಡಿ ಈ ಒಂದು ಜೀವ ಉಳಿಸುವಲ್ಲಿ ತಾವೆಲ್ಲರೂ ಸಹಕಾರಿ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಇನ್ನೊಂದೇನೆಂದರೆ, ಎಲ್ಲರಿಗೂ ರಕ್ತನ ಕೊಡೋ ಅಂಥ ಒಂದು ಇದಿರಲ್ಲ, ಆರೋಗ್ಯ ಇರಲ್ಲ. ಇವಾಗ ಇವತ್ತಿನ ಪರಿಸ್ಥಿತಿಲಂತೂ ತುಂಬ ಆರೋಗ್ಯ ಹದಗೆಡ್ತಾ ಇದೆ. ಅಂಥದ್ರಲ್ಲಿ ಯಾರಿಗೆಲ್ಲ ಕೊಡುವಂಥ ಒಂದು ಅರ್ಹತೆ ಇದೆ, ಅವರೆಲ್ಲ ದಯಮಾಡಿ ಬಂದು ನಮ್ಮ ಈ ಶಿಬಿರದಲ್ಲಿ ಬಂದು ರಕ್ತನ ಕೊಟ್ಟು ಹಲವಾರು ಜೀವಗಳು ಉಳಿಸುವಲ್ಲಿ ಸಹಕಾರಿ ಆಗಬೇಕು ಅಂತ ನಮ್ಮ ಎಲ್ಲ ನಮ್ಮ ಮಲೆನಾಡು ವೀರಶೈವ ಸಮಾಜ ವತಿಯಿಂದ ಮತ್ತು ಅಕ್ಕಮಹಾದೇವಿ ಮಹಿಳಾ ವೇದಿಕೆಯಿಂದ, ಎಲ್ಲ ಅಂಗಸಂಸ್ಥೆಗಳಿಂದ ನಾನೊಂದು ತಮ್ಮನ್ನೆಲ್ಲರನ್ನು ಕಳಕಳಿಯಾದ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡಿ ಅಂತ ತುಂಬ ಹೃದಯದಿಂದ ಕೇಳ್ಕೊತೀನಿ.
ನಂತರ ಮಾತನಾಡಿದ ಶ್ರೀ ಮಲೆನಾಡಿನ ವೀರಶೈವ ಸಮಾಜದ ಕಾರ್ಯದರ್ಶಿ ಎಡೆಹಳ್ಳಿ ಆರ್ ಮಂಜುನಾಥ್, ಮೊಟ್ಟಮೊದಲ ಬಾರಿಗೆ ಹಾಸನದ ಸಂಜೀವಿನಿ ರಕ್ತನಿಧಿ ಕೇಂದ್ರದ ಸಹಯೋಗದೊಂದಿಗೆ ನಮ್ಮ ಅಂಗಸಂಸ್ಥೆಯಾದ ಅಕ್ಕ ಮಹಾದೇವಿ ಮಹಿಳಾ ಸಂಘಟನೆ ರಕ್ತದಾನ ಶಿಬಿರಗಳನ್ನ ನಡೆಸ್ತಾ ಇದೆ.
ಧನ್ಯವಾದಗಳು.
ಜಗತ್ತಿನ ವಿಜ್ಞಾನದ ಆವಿಷ್ಕಾರ ಪ್ರಯತ್ನಗಳಿಂದ ಎಲ್ಲ ವಸ್ತುಗಳನ್ನು ಕಂಡುಹಿಡಿಯುವ, ನಿರ್ಮಿಸುವ ಪ್ರಗತಿಯಲ್ಲಿದ್ದರೂ ಮನುಷ್ಯನಿಗೆ ಮನುಷ್ಯನಿಂದಲೇ ಅತ್ಯಮೂಲ್ಯವಾಗಿ ಬೇಕಾಗಿರುವ ಜೀವರಕ್ಷಕ ರಕ್ತವನ್ನ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ರಕ್ತ ನೀಡೋದ್ರಿಂದ ಕೋಟ್ಯಂತರ ರೋಗಿಗಳಿಗೆ ಪ್ರತಿನಿತ್ಯ ಸಹಕಾರಿಯಾಗಲಿದೆ. ಜಾತಿ ಧರ್ಮವನ್ನ ಮೀರಿ ರಕ್ತ ಸರ್ವ ಸಮತಾಭಾವವನ್ನು ಒಪ್ಪಿಕೊಳ್ಳುವ, ಅಪ್ಪಿಕೊಳ್ಳುವಲ್ಲಿ ಸಹಕಾರಿಯಾಗಿದೆ. ಸಕಲೇಶಪುರದ ನಾಗರಿಕ ಬಂಧುಗಳು, ಸಂಘ ಸಂಸ್ಥೆಗಳ ಕಾರ್ಯಕರ್ತರು, ರಕ್ತ ನೀಡುವ ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಈ ಮಾಧ್ಯಮಗೋಷ್ಠಿಯಲ್ಲಿ ಮನವಿ ಮಾಡುತ್ತೇವೆ ಎಂದರು.
ಕಾರ್ಯನಿರತ ಪತ್ರಕರ್ತರ ಸಂಘದ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಸಮಿತ್ರರಲ್ಲಿ ಪ್ರಕಟಣೆ ಮನವಿ. ಎಲ್ಲರಿಗೂ ನಮಸ್ಕಾರಗಳು. ಏನಪ್ಪ ಅಂದರೆ, ನಮ್ಮ ಮಲೆನಾಡು ವೀರಶೈವ ಸಮಾಜದ ಅಂಗಸಂಸ್ಥೆಯಾದ ನಾವು ಅಕ್ಕಮಹಾದೇವಿ ಮಹಿಳಾ ಸಮಾಜ ನಮ್ಮದು. ನಮ್ಮ ಹಿಂದೆ 30 ವರ್ಷದಿಂದನೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಜನಗಳ ಮೆಂಬರ್ಶಿಪ್ಪು 800 ಜನಕ್ಕಿಂತ ಮೀರಿದೆ. ಎಲ್ಲರೂ ಸಹ ತಿಂಗಳ ಪೂಜೆಯನ್ನು ಆಚರಿಸುತ್ತಿದ್ದೇವೆ ಮತ್ತು ಜನವರಿ ಹೊಸ ವರ್ಷದ ಒಂದು ಪೂಜೆಯನ್ನು ಸಹ ಮಾಡುತ್ತೇವೆ. ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ಸ್ಯಾರಿ ಫ್ಯಾಷನ್ ಶೋ ಮತ್ತು ನೃತ್ಯ, ನಾಟಕ, ಮತ್ತು ಏನು ಈ ಹೊಸ ಹೊಸ ವಿಶೇಷಗಳು ಏನಿದೆ ಆ ಥರದ ಅಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಮತ್ತು ಮಾರ್ಚ್ ತಿಂಗಳಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬರ್ತಾ ಇದೆ. ಆ ಮಹಿಳಾ ದಿನಾಚರಣೆಯನ್ನು ಸಹ ಎಲ್ಲರ ಮನರಂಜಿಸುವ ಮೂಲಕ ಮತ್ತು ಮಹಿಳೆಯರಲ್ಲಿ ತುಂಬ ತಿಳ್ಕೊಳ್ಳೋಂಥ ವಿಷಯಗಳನ್ನು ಯಾರಾದರೊಬ್ಬರು ಪ್ರತಿಭಾನ್ವಿತ ಮಹಿಳೆಯನ್ನು ಕರೆಸಿ ಆ ಮಹಿಳೆಯರ ಬಗ್ಗೆ ವಿಶೇಷವಾದ ಇದನ್ನು ಕೊಟ್ಟು ಮಾತಾಡುವಂಥವ್ರ ಹತ್ರ ಮಾತಾಡಿಸಿ ಎಲ್ಲರನ್ನು ಹುರಿದುಂಬಿಸ್ತೇವೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೇವೆ ವುಮೆನ್ಸ್ ಡೇದು. ಮತ್ತು ಜನರಲ್ ಬಾಡಿ ನಮ್ಮ ಮಲೆನಾಡು ವೀರಶೈವ ಸಮಾಜದ ಅವರು ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ನಮ್ಮನ್ನು ಮುಂದೆ ಕರೆಸಿ ನಮ್ಮ ಇದನ್ನು ಮಧ್ಯಾಹ್ನ ಮೇಲೆ ನಮ್ಮದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಕೊಡ್ತಾ ಇದ್ದೇವೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಮ್ಮ ಎಲ್ಲ ಮಹಿಳೆಯರು ಮತ್ತು ಕಾರ್ಯಕಾರಿಣಿ ಸಮಾಜ ಸಮಿತಿಯವರು ಸಹ ಬಂದು ತುಂಬ ಸಹಕರಿಸಿದ್ದಾರೆ. ಮತ್ತು ಮಲೆನಾಡು ವೀರಶೈವ ಸಮಾಜ ನಮಗೆ ಆದಷ್ಟು ಸಹಕಾರ ನೀಡಿ ನಮ್ಮನ್ನು ಮುಂದೆ ತರ್ತಾ ಇದೆ ಅಂತ ಹೇಳ್ಬೋದು. ಮತ್ತು ನಮ್ಮ ಮಹಿಳೆಯರು ಸಹ ಅದಕ್ಕೆ ತಕ್ಕಂತೆ ನಾವು ತಗ್ಗಿ ಬಗ್ಗಿ ನಡೆದುಕೊಂಡು ಅವರ ಮುಂದೆ ಯಾವ ರೀತಿಯಲ್ಲಿ ನಾವು ನಡೆಸಿಕೊಂಡು ಹೋಗಬೇಕು ಅನ್ನೋದೊಂದನ್ನು ನಾವು ಕಲ್ತ್ಕೊಳ್ತಾ ಇದ್ದೇವೆ. ಮತ್ತು ಮುಂದೆನೂ ಸಹ ಅದೇ ಥರ ಮಾಡ್ಕೊಂಡು ಹೋಗ್ತೇವೆ. ಎಲ್ಲರಿಗೂ ನಮಸ್ಕಾರ.
ಪತ್ರಿಕಾಗೋಷ್ಠಿಯಲ್ಲಿ ಅಕ್ಕ ಮಹಾದೇವಿ ಮಹಿಳಾ ವೇದಿಕೆಯ ಕಾರ್ಯದರ್ಶಿ ಗಾಯತ್ರಿ ಮುರುಗೇಶ್, ಖಜಾಂಚಿ ಸುಮಾ ಸೋಮಶೇಖರ್, ಉಪಾಧ್ಯಕ್ಷೆ ವಿಜಯ ಧನ್ಯಕುಮಾರ್, ಮಲೆನಾಡು ವೀರಶೈವ ಸಮಾಜದ ಸಂಘಟನಾ ಕಾರ್ಯದರ್ಶಿ ಎವಿ ನರೇಶ್, ಸಹ ಕಾರ್ಯದರ್ಶಿ ಸುರೇಶ್ ಉಪಸ್ಥಿತರಿದ್ದರು. Voice of Kannadiga news, Hassan ಜಿಲ್ಲೆ ಸಕಲೇಶಪುರ.